ನಮಸ್ಕಾರ ಸ್ನೇಹಿತರೆ, Satee Information YouTube ಚಾನಲ್ಗೆ ಸ್ವಾಗತ. ಕಾರ್ಮಿಕರಿಗೆ ಸಂಬಂಧಿಸಿದಂತೆ ಕಾರ್ಮಿಕ ಕಾರ್ಡ್ ಇದ್ದವರಿಗೆ ಕರ್ನಾಟಕ ಸರ್ಕಾರದ ಕಾರ್ಮಿಕ ಇಲಾಖೆಯಿಂದ ಹಲವಾರು ಸೌಲಭ್ಯಗಳು, ಹಲವಾರು ಯೋಜನೆಗಳು ಜಾರಿಯಲ್ಲಿದ್ದು, ಯಾವ್ಯಾವ ಯೋಜನೆಗಳು ಜಾರಿಯಲ್ಲಿವೆ, ಯಾವ್ಯಾವ ಸೌಲಭ್ಯಗಳು ಕಾರ್ಮಿಕರಿಗೆ ಸಿಗುತ್ತೆ, ಕಾರ್ಮಿಕರ ಮಕ್ಕಳಿಗೆ ಸಿಗುವ ಸೌಲಭ್ಯಗಳು ಮತ್ತು ಈ ಕಾರ್ಮಿಕರ ಕಾರ್ಡನ್ನು ಯಾರೆಲ್ಲ ಮಾಡಿಸಬಹುದು, ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಕರ್ನಾಟಕ ಸರ್ಕಾರ ಕಾರ್ಮಿಕ ಇಲಾಖೆಯು ಕಟ್ಟಡ ಕಾರ್ಮಿಕರ ಕಾರ್ಡ್ ಇದ್ದವರಿಗೆ ತುಂಬ ಉಪಯುಕ್ತವಾದ ಯೋಜನೆಗಳನ್ನು ಜಾರಿಗೆ ತಂದಿದೆ. ಮೊದಲನೆಯದಾಗಿ ಪಿಂಚಣಿ ಯೋಜನೆ. ಕಟ್ಟಡ ಕಾರ್ಮಿಕರ ಕಾರ್ಡ್ ಹೊಂದಿರುವ ಕಾರ್ಮಿಕರಿಗೆ 60 ವರ್ಷ ತುಂಬಿದ ನಂತರ ತಿಂಗಳಿಗೆ 3,000 ಪೆನ್ಷನ್ ಕೊಡುವ ಯೋಜನೆ ಇದಾಗಿದ್ದು, ನೀವು ಕಾರ್ಮಿಕರ ಕಾರ್ಡ್ ಹೊಂದಿದ್ದರೆ 60 ವರ್ಷ ತುಂಬಿದ ನಂತರ ಪ್ರತಿ ತಿಂಗಳು 3,000 ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಒಂದು ವೇಳೆ ಪಿಂಚಣಿ ಪಡೆಯುತ್ತಿದ್ದ ವ್ಯಕ್ತಿ ಮರಣ ಹೊಂದಿದರೆ ಆ ಪಿಂಚಣಿ ಸೌಲಭ್ಯವನ್ನು ಕುಟುಂಬದ ನಾಮಿನಿಗೆ ಕೊಡಲಾಗುತ್ತೆ. ಇನ್ನು ಎರಡನೇ ಯೋಜನೆ ಅಪಘಾತ ಪರಿಹಾರ ಯೋಜನೆ. ಕಟ್ಟಡ ಕಾರ್ಮಿಕನು ಕೆಲಸ ಮಾಡುವ ಸಮಯದಲ್ಲಿ ಅಥವಾ ಕೆಲಸಕ್ಕೆ ಹೋಗುವ ಸಂದರ್ಭದಲ್ಲಿ ಅಪಘಾತವಾಗಿ ಮರಣ ಹೊಂದಿದರೆ 5 ಲಕ್ಷ ರೂಪಾಯಿ ಪರಿಹಾರ ಕೊಡಲಾಗುತ್ತೆ. ಮತ್ತು ಅಪಘಾತದ ಸಂದರ್ಭದಲ್ಲಿ ಅಂಗವೈಕಲ್ಯತೆ ಹೊಂದಿದ್ದರೆ 2 ಲಕ್ಷದವರೆಗೆ ಪರಿಹಾರ ಕೊಡಲಾಗುತ್ತೆ. ಇನ್ನು ಮೂರನೇ ಯೋಜನೆ ವೈದ್ಯಕೀಯ ಸಹಾಯಧನ ಯೋಜನೆ ಅಥವಾ ಕಾರ್ಮಿಕ ಆರೋಗ್ಯ ಭಾಗ್ಯ ಯೋಜನೆ. ಅನಾರೋಗ್ಯಕ್ಕೆ ತುತ್ತಾದರೆ ಅಥವಾ ಹುಷಾರಿಲ್ಲದೆ ಆಸ್ಪತ್ರೆಗೆ ಅಡ್ಮಿಟ್ ಆದರೆ ಕಾರ್ಮಿಕ ಆರೋಗ್ಯ ಭಾಗ್ಯದ ಯೋಜನೆಯಡಿ ದಿನಕ್ಕೆ 300ರಂತೆ ಗರಿಷ್ಠ 20,000ದವರೆಗೆ ಹಣ ಕೊಡಲಾಗುತ್ತೆ. ಇನ್ನು ನಾಲ್ಕನೇ ಯೋಜನೆ ತಾಯಿ ಮಗು ಸಹಾಯಹಸ್ತ ಯೋಜನೆ. ಮಹಿಳಾ ಕಾರ್ಮಿಕರಿಗೆ ಅವರ ಹೆರಿಗೆಯ ಸಮಯದಲ್ಲಿ ಮಗುವಿನ ಪೌಷ್ಟಿಕಾಂಶ ಅಥವಾ ಮಗುವಿನ ಪೂರ್ವ ಪ್ರಾಥಮಿಕ ಶಿಕ್ಷಣಕ್ಕೆ 6,000 ರುಗಳನ್ನು ಈ ಯೋಜನೆಯಡಿ ಕೊಡಲಾಗುತ್ತೆ. ಎರಡು ಮಕ್ಕಳ ಹೆರಿಗೆಗೆ ಮಾತ್ರ ಈ ಯೋಜನೆಯಡಿ ಹಣ ಪಡೆದುಕೊಳ್ಳಬಹುದು. ಇನ್ನು ಐದನೇ ಯೋಜನೆ ಹೆರಿಗೆ ಸೌಲಭ್ಯ ಯೋಜನೆ ಅಥವಾ ತಾಯಿ ಲಕ್ಷ್ಮೀ ಬಾಂಡ್ ಯೋಜನೆ. ಮಹಿಳಾ ಕಟ್ಟಡ ಕಾರ್ಮಿಕರಿಗೆ ಅವರ ಹೆರಿಗೆಯ ನಂತರ ತಾಯಿ ಲಕ್ಷ್ಮೀ ಬಾಂಡ್ ಯೋಜನೆಯಡಿ 50,000 ರುಗಳ ಸಹಾಯಧನ ನೀಡಲಾಗುತ್ತೆ. ಈ ಯೋಜನೆ ಮೊದಲ ಎರಡು ಮಕ್ಕಳಿಗೆ ಮಾತ್ರ ಅನ್ವಯಿಸುತ್ತೆ. ಯೋಜನೆ ಮದುವೆ ಸಹಾಯಧನ ಯೋಜನೆ. ಕಟ್ಟಡ ಕಾರ್ಮಿಕರ ಕಾರ್ಡ್ ಹೊಂದಿರುವ ಕಾರ್ಮಿಕರಿಗೆ ಹಾಗೂ ಕಾರ್ಮಿಕರ ಮಕ್ಕಳ ಮದುವೆಗೆ 60,000 ರುಗಳ ಸಹಾಯಧನ ಕೊಡುವ ಯೋಜನೆ ಇದಾಗಿದ್ದು, ಎರಡು ಮಕ್ಕಳ ಮದುವೆಗೆ ಮಾತ್ರ ಈ ಯೋಜನೆ ಜಾರಿಯಲ್ಲಿರುತ್ತೆ. ಎರಡು ಮಕ್ಕಳ ಮದುವೆಗೆ ಮಾತ್ರ ಈ ಯೋಜನೆಯಡಿ ಸಹಾಯಧನ ಪಡೆದುಕೊಳ್ಳಬಹುದಾಗಿದೆ. ಎರಡನೆಯ ಯೋಜನೆ ಶೈಕ್ಷಣಿಕ ಸಹಾಯಧನ ಯೋಜನೆ. ಕಾರ್ಮಿಕ ಕಾರ್ಡ್ ಹೊಂದಿರುವ ಎರಡು ಮಕ್ಕಳಿಗೆ ಕನಿಷ್ಠ 3,000ದಿಂದ 60,000ದವರೆಗೆ ಪ್ರತಿ ವರ್ಷ ಸ್ಕಾಲರ್ಶಿಪ್ ಕೊಡಲಾಗುತ್ತೆ. ತಂದೆ ಅಥವಾ ತಾಯಿ ಹೆಸರಲ್ಲಿ ಕಾರ್ಮಿಕ ಕಾರ್ಡ್ ಇರುವಂಥ ವಿದ್ಯಾರ್ಥಿಗಳು ಈ ಸೌಲಭ್ಯವನ್ನು ಪಡೆದುಕೊಳ್ಳಬಹುದಾಗಿದೆ. ಈ ಯೋಜನೆಗೆ ವಿದ್ಯಾರ್ಥಿಗಳು ಪ್ರತಿ ವರ್ಷ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಇನ್ನು ಎಂಟನೇ ಯೋಜನೆ ಅಂತ್ಯಕ್ರಿಯೆ ವೆಚ್ಚ ಯೋಜನೆ. ಕಟ್ಟಡ ಕಾರ್ಮಿಕನು ಸಹಜವಾಗಿ ಅಥವಾ ಅಪಘಾತದಲ್ಲಿ ಮೃತಪಟ್ಟರೆ ಅಂತ್ಯಕ್ರಿಯೆಗಾಗಿ 4,000, ಕುಟುಂಬವು ಆರ್ಥಿಕ ನಷ್ಟ ಅನುಭವಿಸುವುದನ್ನು ತಪ್ಪಿಸಲು 71,000 ರುಗಳನ್ನು ಈ ಯೋಜನೆಯಡಿ ಮಂಜೂರು ಮಾಡಲಾಗುತ್ತೆ. ಇನ್ನು ಲೇಬರ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು ಎಂಬುದನ್ನು ನೋಡೋದಾದರೆ, ಮೇಷನ್ನು, ಪ್ಲಂಬರು, ವೆಲ್ಡರು, ಗ್ಲಾಸಿಯರು, ಪ್ಲಾಸ್ಟಿಂಗ್ ಕೆಲಸ ಮಾಡುವವರು, ಎಲೆಕ್ಟ್ರಿಷಿಯನ್ನು, ಕಾರ್ಪೆಂಟರು, ಹೆಲ್ಪರ್ಗಳು, ಅಲ್ಯೂಮಿನಿಯಂ ಫ್ಯಾಬ್ರಿಕೇಟರು, ಬಾರ್ ಬೆಂಡರ್ಸು, ಇಟ್ಟಿಗೆ ಗೂಡಲ್ಲಿ ಕೆಲಸ ಮಾಡುವವರು, ಇಟ್ಟಿಗೆ ಹೊರುವವರು, ಸಿಮೆಂಟ್ ಕೆಲಸ ಮಾಡುವವರು, ಸೆಂಟ್ರಿಂಗ್ ಕೆಲಸ ಮಾಡುವವರು, ಬಣ್ಣ ತೊಳೆಯುವವರು, construction worker, crane driver, engine driver, ಫಿಟ್ಟರ್ಗಳು, floor ಪಾಲಿಷರ್ಗಳು, ಫೋರ್ಮ್ಯಾನ್ಗಳು, ಗ್ಯಾಸ್ ಎಲೆಕ್ಟ್ರಿಕ್ ವೆಲ್ಡರ್ಗಳು, ಹ್ಯಾಮರ್ಮ್ಯಾನ್ಗಳು, ಲಿಫ್ಟ್ ಅಟೆಂಡರ್ಗಳು, ರಸ್ತೆ ಕೆಲಸ ಮಾಡುವವರು, messman, painter, road roller driver, road construction worker ಅಂದರೆ ರಸ್ತೆ ಕೆಲಸ ಮಾಡುವವರು ಹಾಗೂ ಇವೆಲ್ಲ ಕೆಲಸಗಳಿಗೆ ಹೆಲ್ಪ್ ಮಾಡುವಂಥ ಹೆಲ್ಪರ್ಗಳು, ಇವರೆಲ್ಲ ಲೇಬರ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಲೇಬರ್ ಕಾರ್ಡ್ ಮಾಡಿಸಲು ಬೇಕಾಗುವ ದಾಖಲೆಗಳು: ಕಾರ್ಮಿಕನ ಆಧಾರ್ ಕಾರ್ಡ್, ಕಾರ್ಮಿಕನ Aadhaar card, ration card, bank passbook, ಕುಟುಂಬ ಸದಸ್ಯರ ಆಧಾರ್ ಕಾರ್ಡ್ ಹಾಗೂ ಕಾರ್ಮಿಕನು ಕೆಲಸ ಮಾಡುವ ಸ್ಥಳದಲ್ಲಿನ ಮಾಲೀಕರ ಅಥವಾ ಕಾಂಟ್ರಾಕ್ಟರ್ದ ಆಧಾರ್ ಕಾರ್ಡ್ ಮತ್ತು ಸಹಿ ಬೇಕಾಗುತ್ತೆ. ಕಾರ್ಮಿಕರ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ನಿಮ್ಮ ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಈ ವಿಡಿಯೋ ಇದ್ದಲ್ಲಿ ದಯವಿಟ್ಟು ನಮ್ಮ Satee Information ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.